ಬೆಕ್ಕು ಮನೆ ಮಂದಿಯ ಮುದ್ದಿನ ಸಾಕು ಪ್ರಾಣಿ. ಹಲವಾರು ಜನ ಬೆಕ್ಕನ್ನ ಮನೆ ಸದಸ್ಯನಂತೆ ಸಾಕಿ ಸಲಹುತ್ತಾರೆ. ಆದರೆ ಕೆಲವರಿಗೆ ಈ ಬೆಕ್ಕು ಅಪಶಕುನ. ಹೋಗುವ ದಾರಿಗೆ ಬೆಕ್ಕು ಅಡ್ಡ ಬಂದರೆ ಹೋಗುವ ಕೆಲಸ ಆಗುವುದಿಲ್ಲ ಎನ್ನುವ ನಂಬಿಕೆ ಬಹಳ ಪ್ರಚಲಿತ. ಹೀಗಿರುವಾಗ ನಮ್ಮ mandya ಜಿಲ್ಲೆಯ ಗ್ರಾಮವೊಂದರಲ್ಲಿ ಬೆಕ್ಕಿಗೆ ದೈವಿಕ ಸ್ಥಾನ ನೀಡಲಾಗಿದೆ ಎನ್ನುವುದು ಬಹಳ ವಿಶೇಷ. ಈ ಗ್ರಾಮವೇ ಮಂಡ್ಯದ madduru ತಾಲೂಕಿನ bekkalale ಎನ್ನುವ ಗ್ರಾಮ. ಇಲ್ಲಿ ನೂರಾರು ವರ್ಷಗಳಿಂದ ಬೆಕ್ಕಿಗೆ ದೇವಸ್ಥಾನವನ್ನ ನಿರ್ಮಿಸಿ ನಿತ್ಯವೂ ಪೂಜೆ ಮಾಡುತ್ತಾ ಬರಲಾಗುತ್ತಿದೆ. ಅಲ್ಲದೆ ಇಲ್ಲಿಯ ಈ ಬೆಕ್ಕು ದೇವತೆ ಈ ಗ್ರಾಮದ ಹಲವಾರು ಮನೆಗಳಿಗೆ ಕುಲದೇವತೆಯೂ ಆಗಿದ್ದಾಳೆ. ಈ ಗ್ರಾಮಕ್ಕೆ bekkalale ಎನ್ನುವ ಹೆಸರು ಕೂಡ ಈ ದೇವತೆಯ ಕಾರಣಕ್ಕೆ ಬಂದಿದೆ. ಇಲ್ಲಿರುವ ಬೆಕ್ಕಿನ ಗದ್ದುಗೆಯನ್ನ ದೇವಸ್ಥಾನವಾಗಿ ಮಾಡಲಾಗಿದೆ. ಈ ದೇವತೆಯನ್ನ ಬೆಕ್ಕಿನ mangamma ಎನ್ನುವ ಹೆಸರಿನಿಂದ ಆರಾಧಿಸಲಾಗುತ್ತದೆ. ಈ ರೀತಿ ಇಲ್ಲಿ ಬೆಕ್ಕಿನ mangamma ದೇವತೆಯನ್ನ ಆರಾಧಿಸುವ ಸಂಪ್ರದಾಯ ಸುಮಾರು 1000 ವರ್ಷಗಳ ಹಿಂದೆ ಆರಂಭಿಸಲಾಯಿತು ಎಂದು ಹೇಳಲಾಗುತ್ತದೆ. ಇದಕ್ಕೆ ಕಾರಣ ಹಿಂದೊಮ್ಮೆ ಈ ಗ್ರಾಮಕ್ಕೆ ದುಷ್ಟಶಕ್ತಿಗಳಿಂದ ಅಪಾಯ ಎದುರಾಗಿದ್ದಾಗ mangamma ದೇವತೆಯು ಬೆಕ್ಕಿನ ರೂಪದಲ್ಲಿ ಬಂದು ಈ ಗ್ರಾಮವನ್ನ ರಕ್ಷಿಸಿದ್ದಳು ಎನ್ನುವ ನಂಬಿಕೆ. ಹಾಗಾಗಿ ಅಂದಿನಿಂದ ಇಲ್ಲಿ ಬೆಕ್ಕಿನ ರೂಪದ mangamma ದೇವತೆಯನ್ನ ಪೂಜಿಸುತ್ತಾ ಬರಲಾಗುತ್ತಿದೆ. ಈ ಗ್ರಾಮದಲ್ಲಿ ಈ ಬೆಕ್ಕಿನ ಮಂಗಮ್ಮನ 3 ದೇವಸ್ಥಾನಗಳಿವೆ. ಇಲ್ಲಿಯ ಜನರು ಪ್ರತಿ ಮಂಗಳವಾರ ಈ mangamma ದೇವತೆಗೆ ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ಅಲ್ಲದೆ mangamma ದೇವತೆಯ ವಿಜೃಂಭಣೆಯ ಜಾತ್ರೆಯೂ ಕೂಡ ಜ್ಯೋತಿಷ್ಯಗಳು ಸೂಚಿಸುವ ವಿಶೇಷ ದಿನದಂದು ನಡೆಯುತ್ತದೆ. ಹಬ್ಬ ಹರಿದಿನಗಳಲ್ಲಿ ಬೆಕ್ಕು ಎಂಜಲು ಮಾಡಿದ ಖಾದ್ಯಗಳನ್ನ ಪ್ರಸಾದವಾಗಿ ಸ್ವೀಕರಿಸುವುದು ಕೂಡ ಇಲ್ಲಿನ ಒಂದು ವಿಶೇಷವಾಗಿದೆ. ವಿಶೇಷ ದಿನಗಳಲ್ಲದೆ ನಿತ್ಯವೂ ಕೂಡ ಇಲ್ಲಿಯ ಜನರು ಈ ದೇವಸ್ಥಾನಕ್ಕೆ ಸಹಜವಾಗಿ ದರ್ಶನಕ್ಕೆ ಬರುತ್ತಾರೆ. ಈ ದೇವಸ್ಥಾನಕ್ಕೆ ಇಷ್ಟಾರ್ಥ ಈಡೇರಿಕೆಗಾಗಿ, ತಮ್ಮ ಸಂಕಷ್ಟಗಳ ಪರಿಹಾರಕ್ಕಾಗಿ ಹರಕೆ ಸಲ್ಲಿಸಲು ಸುತ್ತಲಿನ ಗ್ರಾಮಗಳು ಸೇರಿದಂತೆ ದೂರದ ಊರಿನ ಭಕ್ತರು ಕೂಡ ಈ ದೇವಸ್ಥಾನಕ್ಕೆ ಬರುವುದು ಇಲ್ಲಿ ಸಾಮಾನ್ಯ. ಈ ರೀತಿ ಬೆಕ್ಕಿನ mangamma ಆರಾಧ್ಯ ದೈವವಾಗಿರುವ ಈ bekkalale ಗ್ರಾಮದಲ್ಲಿ ಯಾವುದೇ ಬೆಕ್ಕನ್ನು ಕೂಡ ಬಹಳ ಭಕ್ತಿಭಾವದಿಂದ ಕಾಣಲಾಗುತ್ತದೆ. ಇಲ್ಲಿ ಯಾವುದೇ ಬೆಕ್ಕು ಸತ್ತರೆ ಅದನ್ನ ಮನುಷ್ಯರ ರೀತಿಯಲ್ಲಿಯೇ ಅಂತ್ಯ ಸಂಸ್ಕಾರ ಮಾಡಲಾಗುತ್ತದೆ. ಇಷ್ಟಲ್ಲದೆ ಇಲ್ಲಿ ಯಾವುದೇ ಬೆಕ್ಕಿಗೆ ಹೊಡೆಯುವುದಾಗಲಿ ಹಿಂಸಿಸುವುದಾಗಲಿ ಕಂಡು ಬಂದರೆ ಹಾಗೆ ಮಾಡಿದವರು ಗ್ರಾಮಸ್ಥರಿಂದ ಶಿಕ್ಷೆಗೆ ಗುರಿಯಾಗಬೇಕಾಗುತ್ತದೆ. ಹೀಗೆ ಮುದ್ದಿನ ಸಾಕುಪ್ರಾಣಿಯಾದ ಬೆಕ್ಕು ಈ bekkalale ಗ್ರಾಮದಲ್ಲಿ ದೈವಿಕ ಸ್ಥಾನವನ್ನ ಪಡೆದು ನಿತ್ಯ ಜನರಿಂದ ಪೂಜೆಗೆ ಒಳಗಾಗುತ್ತಿರುವುದು ದೇಶದಲ್ಲಿಯೇ ಒಂದು ವಿಭಿನ್ನ ವಿಶಿಷ್ಟ ಸಂಗತಿ ಎನ್ನಬಹುದು.